ಸಮಸ್ತ ಕೈಕುಸ್ತಿ ಹಾಗೂ ಗುಂಡು ಎತ್ತುವ ಹಾಗೂ ಸಂಗರಾಯಣ ಕಲ್ಲೆತ್ತುವ, ಉಸುಕಿನ ಚೀಲ ಎತ್ತುವ ಪೈಲ್ವಾನರಿಗೂ ಹಾಗೂ ಲೇಬರ್ ಕೆಲಸ ಮಾಡುವಂಥವರು, ಸಿಮೆಂಟಿನ ಚೀಲ ಎತ್ತುವಂಥವರು, ಇತರೆ ಯಾವುದೇ ದೇಹ ದಂಡಿಸಿ ಕೆಲಸ ಮಾಡುವಂಥ ಎಲ್ಲರಿಗೂ ಒಳ್ಳೆ ಆಯುರ್ವೇದ ಸಿದ್ಧೌಷಧಿ ಇದು. ಇದನ್ನು ಬೆಳಗ್ಗೆ ಒಂದು ಚಮಚ ಬಿಸಿ ಹಾಲಿನಲ್ಲಿ, ಆಕಳ ಅಥವಾ ಎಮ್ಮೆ ಹಾಲಿನಲ್ಲಿ, ಒಂದು ಗ್ಲಾಸ್ ಹಾಲಿನಲ್ಲಿ ಸ್ವಲ್ಪ ಉಗುರು ಬೆಚ್ಚಗೆ ಮಾಡಿ ಒಂದು ಚಮಚ ಈ ಔಷಧವನ್ನು ಹಾಕಿ ಕಲಿಸಿಕೊಂಡು ಹಾಳು ಹೊಟ್ಟೆಯಲ್ಲಿ ಕುಡಿದು ಒಂದು ಗಂಟೆ ಆದ ನಂತರ ಊಟ ಮಾಡಬಹುದು. ಈ ಔಷಧಿ ಏನೇನು ಕೆಲಸ ಮಾಡುತ್ತೆ ಅಂತಂದರೆ, ಕೈಕುಸ್ತಿ ಆಡುವಂಥವರಿಗೆ ನರಗಳಲ್ಲಿ ಬಲ ಬರುತ್ತೆ, ನರಗಳನ್ನು ಸದೃಢ ಮಾಡುತ್ತೆ. ತದನಂತರ ಮೂಳೆಗಳನ್ನು ಬಲಪಡಿಸಿ ಮೂಳೆಗಳಿಗೆ ಸದೃಢ ಬಲ ಕೊಡುತ್ತೆ. ತದನಂತರ ಮಾಂಸಖಂಡಗಳನ್ನು ಗಟ್ಟಿಗೊಳಿಸುತ್ತದೆ. ದೇಹದಲ್ಲಿರುವಂಥ ಉಷ್ಣತೆಯನ್ನು ಹೊರಗಾಕಿ ದೇಹವನ್ನು ತಂಪಾಗಿರಿಸುತ್ತದೆ. ಮೂತ್ರದಲ್ಲಿ ಧಾತು ಹೋಗ್ತಿದ್ದರೆ, ಮಲ್ಕೊಂಡಾಗ ಕನಸಿನಲ್ಲಿ ಧಾತು ಹೋಗ್ತಿದ್ದರೆ ಅದನ್ನು ನಿವಾರಿಸುತ್ತೆ. ತದನಂತರ ಕೆಲವರಿಗೆ ದಮ್ಮು ಬರ್ತಿರುತ್ತೆ, ಅಂಥ ದಮ್ಮು ಕೂಡ ಕಳೆಯುತ್ತೆ. ದಮ್ಮು ಕಳೆದು ದಮ್ಮು ಕೆಮ್ಮು ಬಾರದಂತೆ ದೇಹವನ್ನು ಕಾಪಾಡುತ್ತದೆ. ಅದೇ ರೀತಿ ಆರೋಗ್ಯದಿಂದ ಇರಿಸಿ ಇಮ್ಯುನಿಟಿ ಪವರ್, ಅಂದರೆ ಆರೋಗ್ಯವಾಗಿರಲಿಕ್ಕೆ ಇಮ್ಯುನಿಟಿ ಪವರನ್ನು, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಈ ಔಷಧಿ 10 ವರ್ಷದ ಹುಡುಗರಿಂದ 60 ವರ್ಷದ ಮುದುಕರವರೆಗೂ ಇದನ್ನು ಸೇವಿಸಬಹುದು. ಆದರೆ ಪ್ರಮಾಣ ವ್ಯತ್ಯಾಸ ಇರುತ್ತದೆ. ಮಕ್ಕಳಿಗೆ ಒಂದು ಚಮಚದಲ್ಲಿ ನಾಲ್ಕನೇ ಭಾಗ, ಕಾಲು ಚಮಚೆ, ದೊಡ್ಡವರಿಗೆ ಒಂದು ಚಮಚೆ ಬೆಳಗ್ಗೆ ಹಾಳು ಹೊಟ್ಟೆಲೇ ತೆಗೆದುಕೊಳ್ಳಬಹುದು. ಇದನ್ನು ಸೇವಿಸಿದ ಎಲ್ಲರೂ ಆರೋಗ್ಯದಿಂದ ಇದ್ದು ವಯಸ್ಸಾದರೂ ಕೂಡ ಆಗದಂತೆ ಕಾಣುತ್ತಾರೆ. ನಂತರ ಆಯುಷು ಕೂಡ ವೃದ್ಧಿಯಾಗುತ್ತದೆ, ಆಯುಷು ಕೂಡ ಬೆಳೆಯುತ್ತದೆ. ಇಂಥ ಒಂದು ಸಿದ್ಧೌಷಧಿಯನ್ನು ತಾವುಗಳೆಲ್ಲ ತಿಂದು ಇತರೆ ಯಾವುದೇ ದುರ್ಚಟಗಳಿಗೆ ಭಾಜೀನರಾಗದೆ ಇಂಥ ಒಂದು ಒಳ್ಳೆಯ ಔಷಧಿ ತಿಂದು ಒಳ್ಳೆ ಒಳ್ಳೆ ಕ್ರೀಡೆ ಬೆಳೆಸ್ಕೊಳ್ಬೇಕು, ಕ್ರೀಡೆಯಲ್ಲಿ ತೊಡಗಿಸ್ಕೊಳ್ಬೇಕು ಅಂತೇಳಿ ಕೇಳ್ಕೊಳ್ತೀನಿ. ಈ ಔಷಧಿ ಸುಮಾರು 36 ಗಿಡಮೂಲಿಕೆಗಳಿಂದ ತಯಾರಿಸಲ್ಪಟ್ಟಿದೆ. ಇದರಲ್ಲಿ ಯಾವುದೇ ತರಹದ ಸೈಡ್ ಎಫೆಕ್ಟ್ಗಳು ಇರುವುದಿಲ್ಲ.
ಇದನ್ನು ನಿರ್ಭೀತಿಯಾಗಿ ಸೇವನೆ ಮಾಡಬಹುದು. ಈಗಾಗಲೇ ಭಾಳಷ್ಟು ಜನ ಈ ಔಷಧವನ್ನು ಸೇವನೆ ಮಾಡಿದ್ದಾರೆ. ತಾವುಗಳು ಕೂಡ ಯಾವುದೇ ಸಂಕೋಚ ಪಟ್ಟುಕೊಳ್ಳದೆ ಈ ಔಷಧಿ ತೆಗೆದುಕೊಂಡು ಸೇವನೆ ಮಾಡಬಹುದು. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ. ಈ ಔಷಧಿ ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇದೆ, ಆ ನಂಬರ್ಗೆ ಕಾಲ್ ಮಾಡಿ ತಾವು ತರಿಸಿಕೊಳ್ಳಬಹುದು. ಧನ್ಯವಾದಗಳು. ನಮಸ್ಕಾರ. ಸೌಂಡ್ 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 ಬರಲಾಗಿದೆ.